ಸೊ ಒಂದ್ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, there are so many producers, shooting days ಆದ್ಮೇಲೆ ಪೇಮೆಂಟ್ ಕೊಡಲ್ಲ. ಇದೊಂದು ನಾನು ಒಬ್ಬೊಬ್ರು ವ್ಯಕ್ತಿ ಹೆಸರು ಹೇಳೋದೇ ಬೇಕಾಗಿಲ್ಲ, because there are so many producers like this. ಒಬ್ರು ಪ್ರೊಡ್ಯೂಸರ್ ರಾತ್ರಿ 3 ಗಂಟೆಗೆ ಮನೆ ಹತ್ರ ಬಂದು ಬಾಗ್ಲೆಲ್ಲ ಬಡ್ದು, ನಾಳೆ ಶೂಟಿಂಗ್ ಬರ್ದೇ ಹೋದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಿಮ್ಮ ಮೇಲೆ. ಯಾವ ಸೈಕೋ 3 ಗಂಟೆ ರಾತ್ರಿಗೆ ಬಂದು ಈ ತರ ಮಾಡ್ತಾರೆ ಹೇಳಿ?
ಪ್ರೊಡ್ಯೂಸರ್.
ಸೀರಿಯಸ್ಲಿ.
ಈ ಇನ್ಸಿಡೆಂಟ್ ಆಗಿದೆ ನಿಮ್ಗೆ?
ಹೌದು.
Austinna Mahaan Mouna ಸಬ್ಜೆಕ್ಟ್ಗೆ ತಕ್ಕಾಗ ಮಾತ್ರ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ ಟೈಟಲ್. ಎಲ್ಲಿಂದಾನು ಏನಿಂದಾನು ಎತ್ಕೊಂಡು ಬಂದಿಲ್ಲ, ಏನೂ ಅದು ಅವಶ್ಯಕತೆನೂ ಇಲ್ಲ ನಮಗೆ.
ನಮಸ್ತೆ, ನೀವು ನೋಡ್ತಾ ಇದ್ರೆ Filmibeat Kannada, ನಾನು ಯಶ್ವಂತ್. Austinna Mahaan Mouna. ಸೊ ಈ ಟೈಟಲ್ ಕೇಳ್ತಿದ್ದಂಗೆ ಇದೇನ್ ಬುಕ್ಕ ಇಲ್ಲ ಸಿನಿಮಾನ ಅಂತ ಒಂದಷ್ಟು ಕನ್ಫ್ಯೂಷನ್ ಆಗಿತ್ತು. ಸೊ ಆಮೇಲೆ ಗೊತ್ತಾಯ್ತು, ಯಾಕಂದ್ರೆ ಸಿನಿಮಾದ ಟೀಸರ್ ನೋಡಿದೆ ಇದು ಸಿನಿಮಾನೇ ಅಂತ. ಸೊ ಆ ಒಂದು ಟೈಟಲ್ ನೋಡ್ತಿದ್ಮೇಲೆ ಸ್ವಲ್ಪ ಕ್ಯಾಚಿ ಅಂತ ಕೂಡ ಅನಿಸ್ತಾ ಇದೆ. ಸೊ ಹಂಗಾಗಿ ಸಿನಿಮಾ ಟೀಮ್ನ ಕರೆಸಿ ಈ ಟೈಟಲ್ ಬಗ್ಗೆ ಜೊತೆಗೆ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡ್ಸೋಣ ಅಂತ ವಿನಯ್ ಅಂಡ್ Prakruthi ಇವತ್ತು ನನ್ನ ಗೆಸ್ಟ್ ಆಗಿದ್ದಾರೆ. ಅವ್ರನ್ನ welcome ಮಾಡೋಣ. ನಮಸ್ತೆ ಇಬ್ರಿಗೂ, ಹೇಗಿದ್ದೀರಾ?
ನಮಸ್ತೆ. ಸೂಪರ್.
ಸೂಪರ್. ಅಲ್ಲಿ ಇವ್ರು ಮೌನವಾಗಿ ಇದ್ದಾರೆ, ಇವ್ರು ಮೌನವಾಗಿ ಇದ್ದಾರೆ.
ಚೆನ್ನಾಗಿದೀವಿ. ಆಸ್ಟಿನ್ ಮೌನ ಸಿನಿಮಾದಲ್ಲಿ ಇಲ್ಲಿ ನನ್ ಮೌನ.
ಯಾಕೆ ಮೌನ?
ನೀವು ಅವ್ರನ್ ಫಸ್ಟ್ ನಮಸ್ತೆ ಅಂದ್ರಿ, ನಾನ್ ಹಿಂಗ
ಏ ಇಬ್ರು ಹಿಂಗ್ ನಮಸ್ತೆ ಅಂದ್ರೆ ನಾನು ಎರಡ್ ಸರಿ ಅನ್ಬೇಕು ಈಗ ನಾನು ನಮಸ್ಕಾರ ನಮಸ್ಕಾರ ಅಂತ.
ನೀವು ಅವ್ರನ್ ಫಸ್ಟ್ ಮಾತಾಡ್ಸಿದ್ರಿ.
ಅಂದ್ರೆ ನನಗೊಂದ್ ಸ್ವಲ್ಪ ಶೈ ನೇಚರ್ ಜಾಸ್ತಿ, ಸೊ ಹಿಂಗೆ ಬಂದ್ಬಿಟ್ರೆ ಸ್ವಲ್ಪ ಹೌದು.
ನಿಮ್ಗೆ
ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಕಮ್ಮಿ ಮಾತಾಡ್ತೀನಿ. ಏ ಅಷ್ಟೇ, ನಾವು ಆರಾಮ ಮಾತಾಡ್ಕೋತೀವಿ.
ಅಷ್ಟೇ ಅಷ್ಟೇ.
ಎದೋಗ್ಲಾ?
ಏ ಬೇಡ ಬೇಡ ಇರಿ, ಆ ಶೈ ಇದ್ರೂ ಸ್ವಲ್ಪ ಇರ್ಬೇಕು, ಯಾಕಂದ್ರೆ ಒಂದಷ್ಟು ಕ್ವಶನ್ಸ್ ಬರ್ಬೇಕಲ್ಲ.
ಇದು ಯಾರ್ ಮೌನ? ಆಸ್ಟಿನ್ ಮೌನನ ನಿಮ್ ಮೌನನ?
ನಿಮಗೆ ಹೆಂಗ್ ಅನ್ಸುತ್ತೆ?
ನಾನ್ ಮೌನವಾಗಿರ್ತೀನಿ, ನಿಮಗ್ ಮಾತಾಡಕ್ ಬಿಡ್ತೀನಿ,
ಏ ಬೇಡ ಬೇಡ ಮಾತಾಡಿ. ಅದು ಸೆಪ್ಟೆಂಬರ್ 5ಗೆ ಸಿನಿಮಾ ರಿಲೀಸ್ ಇಟ್ಕೊಂಡು ನೀವು ಸಿಕ್ಕಾಪಟ್ಟೆ ಮಾತಾಡ್ಬೇಕು ಇವತ್ತು.
ನೀವಿಬ್ರು ಸ್ಟಾರ್ಟ್ ಮಾಡಿ.
ಹಂಗೆ ಇಲ್ಲ ಹುಡುಗಿರಿಂದಾನೇ ಶುರು ಮಾಡ್ತೀನಿ. ಮತ್ತೆ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ.
ಓಕೆ,
ನಾನು ಫಸ್ಟ್ ರಿಲೀಸ್ ಇದು.
ಹಾಂ,
ಸೊ ಸೆಪ್ಟೆಂಬರ್ 5 ನೀವು ನೋಡ್ಬೇಕು.
ಹ್ಞೂ, ಓಕೆ, ಹಾಂ
ನಾವು ಬರೀ ಜನ ಕೇಳೋದಲ್ಲ, ನೀವು ನಮ್ ಜೊತೆನೆ ಬನ್ನಿ, ಇಡೀ ತಂಡದ ಜೊತೆ ನಮ್ ಸಿನಿಮಾ ನೋಡಿ.
ಹಾಂ ಹಾಂ. ಸೊ ಫಸ್ಟಿಗೆ ವೈಂಡ್ ಅಪ್ ಮಾಡೋ ರೇಂಜಿಗೆ ಇದ್ದಾರೆ, ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳೋವಂಥ ಇದೆಲ್ಲ ಇವಾಗ ಹೇಳ್ತಿದ್ದೀರಾ ನೀವು. Yes sir, director, actor, writer, so ಒಂದಷ್ಟು ವರ್ಷಗಳ ಜರ್ನಿ.
ಹೌದು
ಸೊ ಒಂದು ಡೆಬ್ಯೂ ಮಾಡಬೇಕು, ಒಂದು ಈ ಸಿನಿಮಾಗಳ ಮೂಲಕ ನಾನು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ ಯಾವಾಗ? ಆಸ್ಟಿನ್ ಕತೆ ಯಾಕೆ ನಿಮಗೆ?
ಸರ್, ಆಕ್ಚುಲಿ ನೀವು ಹೇಳ್ದಾಗೆ ಸುಮಾರು ಪ್ರಾಜೆಕ್ಟ್ಗಳು ಕೆಲಸ ಮಾಡ್ಕೊಂಡು ಬಂದೆ. ಬಂದ ನಂತರ ಎಸ್ಪೆಷಲಿ ಆಫ್ಟರ್ ಕೋವಿಡ್ ಆದ್ಮೇಲೆ ಕೆಲವೊಂದು ಪ್ಲಾಟ್ಫಾರ್ಮ್ಸ್, ಈ OTT ಅದು ಇದು ಅಂತೆಲ್ಲ ಥಿಯೇಟ್ರಿಕಲ್ ರಿಲೀಸ್ ಆದ ಮೇಲೇನೆ OTTಗೆ ಬರಬೇಕು ಅಂತ ಪ್ಲಾನ್ ಆಯಿತು, ಎಸ್ಪೆಷಲಿ ನಮ್ಮ ಕನ್ನಡ. ಸೊ ಹಾಗಾಗಿ ಕಂಟೆಂಟ್ ಸಬ್ಜೆಕ್ಟ್ಸ್ಗಳು ತುಂಬ ಜಾಸ್ತಿ ಬರ್ತಾ ಇತ್ತು. ಸೊ ನಮ್ಮ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಈಗ ಎಕ್ಸಾಂಪಲ್ ನಿನ್ನೆ ಸು ಫ್ರಮ್ ಸೋ ಚೆನ್ನಾಗಿ ಹಿಟ್ಟಾಯಿತು. ಸೊ ಅದು ಹೊಸಬ್ರದೆ ಅಂತ ಹೇಳ್ತಾರೆ. ಈಗ ನಮ್ಮದು ಹೊಸಬ್ರದೆ. ಸೊ ನಾನೇನು ಪ್ಲಾನ್ ಮಾಡಿದ್ದು ಅಂದರೆ ಒಂದು 2-3 ಇಯರ್ಸ್ ಬ್ಯಾಕ್ ಈ ಸಬ್ಜೆಕ್ಟ್ Austinna Mahaan Mouna ಅನ್ನೋದು ಸಬ್ಜೆಕ್ಟ್ ಅಷ್ಟೇ ತೊಗೊಂಡಿದ್ದು ನಾನು. See, big budget small budget ಅಂತ ಅಲ್ಲ, ಆ ಕಂಟೆಂಟ್ ಬೇಕಾಗಿತ್ತು. ಆ ಕಂಟೆಂಟ್ ಇಟ್ಕೊಂಡು ನಾನು ಆಟ ಆಡ್ಬೇಕಾಗಿತ್ತು. ಸೊ ಹಾಗಾಗಿ ಈ ಸಬ್ಜೆಕ್ಟ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ನಾನು ಚೂಸ್ ಮಾಡಿ ಒಂದಷ್ಟು ಟೀಮ್ನ ಕಟ್ಕೊಂಡು ಅದರಿಂದ ಸ್ಟಾರ್ಟ್ ಆಗಿದೆ Austinna Mahaan Mouna.
ಓಕೆ, ಸೊ ನನಗೆ ನಾನು ಫಸ್ಟ್ ಅವಾಗ ಹೇಳಿದೆ ಇದೊಂದು ಬುಕ್ಸಾ ಇಲ್ಲ ಸಿನಿಮಾ, ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂತ. ಬಟ್ ಟೈಟಲ್ ಇತ್ತೀಚೆಗೆ ಕೆಲವೊಂದಷ್ಟು ಕ್ಯಾಚಿ ಆಗಿರೋ ಒಂದಷ್ಟು ಟೈಟಲ್, ನೀವು ಹೇಳ್ದಂಗೆ ಸು ಫ್ರಮ್ ಸೋ ಇವೆಲ್ಲ ಒಂದಷ್ಟು ಕ್ಯಾಚಿ ಟೈಟಲ್ಗಳು.
ಯಾ, ಹೌದು.
ಸೊ ಇದು ನೋಡ್ತಿದ್ದಂಗೆ ಇದು ಎಲ್ಲಿ ಟೈಟ್ಲು ಬೇರೆ ಎಲ್ಲಿಂದನೂ ತಗೊಂಡಿದ್ದ ಇಲ್ಲ ನಿಮ್ಮ ಮನ್ಸಲ್ಲೇ ಬಂದಿದ್ದ ಅಂತ ಒಂದಷ್ಟು ಕನ್ಫ್ಯೂಷನ್.
ಇಲ್ಲ, ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಸೊ ಆ ಸಬ್ಜೆಕ್ಟ್ ಹೇಗಿದೆಯೋ ಅದ್ರ ತಕ್ಕಾಗ ನಾನು ತಗೊಂಡಿದ್ದೀನಿ. And Mahan Mouna is completely silence ಅಂತ. ಸೊ ಏನಾಗುತ್ತೆ, Austinna Mahaan Mouna ಸಬ್ಜೆಕ್ಟ್ಗೆ ತಕ್ಕಾಗ ಮಾತ್ರ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ ಟೈಟಲ್. ಎಲ್ಲಿಂದಾನು ಏನಿಂದಾನು ಎತ್ಕೊಂಡು ಬಂದಿಲ್ಲ, ಏನು ಅದು ಅವಶ್ಯಕತೆನೂ ಇಲ್ಲ ನಮಗೆ, ನಮ್ಮಲ್ಲೇ ಇರುತ್ತೆ, ಹುಡುಕ್ಬೇಕಷ್ಟೇ.
ನಿಮ್ಮಲ್ಲೇ ಬಂದಿದ್ದು. ಓಕೆ ಓಕೆ
ಕತೆಗಿದೆಯಲ್ಲ, ಕತೆನೇ ನಮ್ಗೆ ಹೀರೋ, ಅದರಿಂದ ನಾವು ಏನ್ ಬೇಕಾದ್ರೂ ಅಳವಡಿಸ್ಕೋಬೋದು, ಏನ್ ಬೇಕಾದ್ರೂ ಎತ್ಕೋಬೋದು.
ನೈಸ್.
ಹಾಗಾಗಿ ಆ ಟೈಟಲ್ ಬಂದಿದೆ ಅಷ್ಟೇ. ಸೊ ನೀವು ಚಿತ್ರ ನೋಡಿದಾಗ ಗೊತ್ತಾಗತ್ತೆ, ಓ ಏನಿದು, ಏನಕ್ಕೆ ಈ ಮಹಾನ್ ಮೌನ, who is Austin, Austin ಕತೆ ಏನು, ಅವನ ಬ್ಯಾಕ್ಗ್ರೌಂಡ್ ಏನು, ಏನಕ್ಕೆ ಮೌನ, ಮಹಾನ್ ಮೌನ, complete silence why. So cinema ನೋಡಿದಾಗಲೇ ಗೊತ್ತಾಗತ್ತೆ.
ಓಕೆ, ಸೊ ಈ ಆಸ್ಟಿನ್ ಲೈಫಲ್ಲಿ ಮೌನ ಮೂಡ್ಸೋದ್ ನೀವ ಇಲ್ಲ ಮೌನ ಆದ್ಮೇಲೆ ನೀವು ಬರೋದ ಅಂತ?
ಇಲ್ಲ ಇಲ್ಲ, ಮೌನ ಆದ್ಮೇಲೆ.
ಮೌನ ಆದ್ಮೇಲೆ Prakruthi ಎಂಟ್ರಿ.
ನಾನು ನೋಡಿದ್ರೆ ಅನ್ಸುತ್ತಾ ನನ್ನಿಂದ ಮೌನ ಸ್ಟಾರ್ಟ್ ಆಗುತ್ತೆ ಅಂತ?
ನೀವು ಸ್ಟಾರ್ಟಿಂಗ್ ಮೌನ ಅನ್ಬಿಟ್ರಲ್ಲ, ಅದಕ್ಕೆ ಸ್ವಲ್ಪ ಅದಕ್ಕೆ ನನಗೆ ಫಸ್ಟ್ ಅದೇ ಕ್ವಶನ್ ಬಂದ್ಬಿಡ್ತು.
ಇಲ್ಲ ಇಲ್ಲ ಇಲ್ಲ, ಆಸ್ಟಿನ್ ಲೋ ಪಾಯಿಂಟ್ ಅಲ್ಲಿ ಇರೋವಾಗ ಹೊಸ ಬೆಳಕಾಗಿ ಬರೋದು ನಾನು.
ಓ, ಆಸ್ಟಿನ್ ಲೋ ಪಾಯಿಂಟ್ ಇರುವಾಗ Prakruthi ಎಂಟ್ರಿ,
ಹೆಂಗೆ?
ಯಾ, Prakruthi ಅಲ್ಲ, Jasmine entry.
ಎಕ್ಸಾಕ್ಟ್ಲಿ.
Jasmine entry. ಅಲ್ಲ, ಇಲ್ಲಿ ರಿಯಲ್ ಹೆಸರು ತಗೊಂಡೆ ಅಷ್ಟೇ ನಾನು, cinema ನೋಡಿಲ್ವಲ್ಲ.
Yeah, Jasmine is character, sorry,
okay, ಹೆಂಗಿತ್ತು?
Leesha Fernandes Edit
Leesha Fernandes.
ನಿಮಗೆ ಕನ್ಫ್ಯೂಸ್
ಮಾಡಿ.
Leesha ಇನ್ನೊಬ್ಳು, ಲೀಶಾ ಇನ್ನೊಂದು, ಇಬ್ರು ಹೀರೋಯಿನ್.
ಮಾಡ್ತಾ ಇದ್ದಾರೆ ಇಬ್ಬಿಬ್ರು. ಓಕೆ.
ಸೊ ಲೀಶಾ ಬಂದು ಒಬ್ಳು ಡಾಕ್ಟರು.
ಹ್ಮ್
ಆಸ್ಟಿನ್ ಮೌನದಲ್ಲಿದ್ದಾಗ ಅವನ ಲೈಫಲ್ಲಿ ಏನೇನು ಘಟನೆ ನಡೀತು ಅದನ್ನೆಲ್ಲ ತಿಳ್ಕೊಂಡು she'll try to heal him.
Hmm
So ಬರೀ ಅವನ್ಗೇನು ಗಾಯಗಳಾಗಿದೆಯೋ ಅದು ಮಾತ್ರ ಅಲ್ಲ, ಮನ್ಸನ್ ಕೂಡ ಹೀಲ್ ಮಾಡ್ತಾಳೆ. ಅಷ್ಟು very positive character, very beautiful.
ಹ್ಮ್
ಅವಳ ಮೇಲಿರೋ ಹಾಡು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಈ ಭರವಸೆ ಬೆಳಕಲ್ಲಿ ನಾವೆಂದಿಗೂ ಸಾಗಲಿ ಅಂತ.
ಹ್ಮ್
So I just love this character, very positive, very beautiful.
Nice nice nice. Sir, ನೀವು ಇಬ್ರು ಬೇಸಿಕಲಿ ಫ್ರಮ್ ಮೈಸೂರು ಅಂತ ಹೌದಾ?
ಹೌದು, ಅದು ಅಚಾನಕ್ ಆಗಿದ್ದು, ನಮಗೂ ಗೊತ್ತಿರ್ಲಿಲ್ಲ.
ಕೋಇನ್ಸಿಡೆನ್ಸ್?
ಸೊ ಪರಿಚಯ ಆದಾಗ ಮೈಸೂರವರೇ ಅಂತ ಹೇಳಿದ್ರು, ಇನ್ನೂ ಖುಷಿ ಆಯ್ತು.
ಹ್ಮ್ ಹ್ಮ್ ಈಗ ಸಿನಿಮಾ ಅಂತ ಬಂದಾಗ ನೀವು ಹೇಳಿದ್ರಿ ಒಂದಷ್ಟು ವರ್ಷಗಳ ಜರ್ನಿ ಏನಿದೆ, ಆಲ್ಬಮ್ ಸಾಂಗ್ ಬಗ್ಗೆ ಆಗಿರ್ಬೋದು, ಶಾರ್ಟ್ ಫಿಲಮ್ಸ್ ಆಗಿರ್ಬೋದು, cinema assistant director, So ಈ ಎಲ್ಲ ಒಂದಷ್ಟು ಕೆಲಸ ಮಾಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಕೆಲವೊಂದು ಒಂದು ಕಡೆ ನೀವು ಒಂದಷ್ಟು ಪ್ರಯತ್ನ ಪಡ್ತಿರ್ತೀರ ಇಂಡಿವಿಜುವಲ್ ಆಗಿ ನಾನೇ ಏನಾದ್ರು ಒಂದು ಮಾಡ್ಬೇಕು ಅಂತ.
Short films, documentaries.
ಆ ಟೈಮಲ್ಲಿ ಆಗದೆ ಇದ್ದಾಗ ವರ್ಕ್ ಆಗ್ತಾ ಇಲ್ಲ, ವಾಪಸ್ ಹೋಗ್ಬಿಡೋಣ, ಅದು ಇದು ಆ ಥರ ಏನಾದ್ರು ಅನ್ಸಿದ್ಯಾ?
ಸರ್, 100% ಅನ್ಸೇ ಅನ್ಸುತ್ತೆ.
ಹ್ಮ್
ಎಂಥ ಮನುಷ್ಯನ್ಗಾದ್ರೂ ಆ ಪಾಯಿಂಟಿಗೆ ಬಂದೇ ಬರ್ತಾರೆ, ಆ ಪೀಕ್ ಹೋಗಿ ಬಂದೇ ಬರ್ತಾರೆ. ಬಟ್ ನಾನು ಏನು ಹೇಳೋದು ಅಂದ್ರೆ, ಸ್ಟಿಕ್ ಆನ್ ಆಗಿ ಮುಂದುವರಿಯೋಣ.
ಹ್ಮ್ ಹ್ಮ್
ಇದೆಲ್ಲ ಎಲ್ಲಾರ ಲೈಫಲ್ಲೂ ಇದ್ದಿದ್ದೇನೆ.
ಹ್ಮ್
ವಾಪಸ್ ಹೋಗ್ಬಿಟ್ರೆ ಇಲ್ಲಿವರೆಗೂ ಬಂದಿದ್ದು ಅರ್ಥ ಏನು?
ಸೊ because ಒಂದ್ ಕಡೆ ಕಮಿಟ್ಮೆಂಟ್, ಇನ್ನೊಂದ್ ಕಡೆ ಕನ್ಸು, ಇನ್ನೊಂದ್ ಕಡೆ ಫ್ಯಾಮಿಲಿ.
ಸಿ, ಅದೇ ಹೇಳ್ತಾ ಇರೋದು ಸ್ಯಾಕ್ರಿಫೈಸ್. ಸಿ, ನಾನೊಬ್ನೇ ಅಂತಲ್ಲ, ನಮ್ಮ ಮನೆಯವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನೀನ್ ಇಲ್ಲಿಗೆ ಬರಕ್ಕೆ ಕಾರಣ ಏನಂದ್ರೆ ನಾನೊಬ್ನೇ ಅಲ್ಲ, ನಮ್ಮ ಮನೆಯವರು.
ಹ್ಮ್
ಯಾಕಂದ್ರೆ ಅವರ ಆಸೆಗಳು ಇದನ್ನೆಲ್ಲಾನು ಕಟ್ಟಿಟ್ಬಿಟ್ಟು ನೀನೇನೋ ಮಾಡ್ಬೇಕು ಅಂತ ಬಂದಾಗ ಹೋಗುವಂತ ಪುಷ್ ಮಾಡ್ತಾರಲ್ಲ, ಅದು ಮನೆಯವ್ರು ಮಾತ್ರನೇ.
ಹ್ಮ್
ನೀನ್ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಫ್ರೆಂಡ್ಸ್ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವ್ರ ಲೈಫಲ್ಲಿ ಅವ್ರು ಬ್ಯುಸಿಯಾಗಿರ್ತಾರೆ, ಯಾರ್ದು ತಪ್ಪಲ್ಲ ಇಲ್ಲಿ.
ಹ್ಮ್
ಸಿ, ನೀವು ಹೇಳಿದ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಹೋಗ್ಬಿಡ್ಬೇಕು ಅನ್ನೋದಕ್ಕಿಂತ ಯಾವಾಗ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಅದೇ ಯೋಚನೆ ಮಾಡ್ಬೇಕು ನಾವು.
ಇದ್ ಬಿಡ್ಬೇಕು, ಇದ್ ಬಿಡಬೇಕು, ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಇದ್ದೇ ಇರುತ್ತೆ, ತುಂಬ ಸುಮಾರು ಥಾಟ್ಸ್ಗಳು ಬರುತ್ತೆ.
ಹ್ಮ್
ಬಟ್ ಸ್ಟಿಲ್ ಅದನ್ನೆಲ್ಲ ಸೈಡ್ಗೆ ಹಾಕ್ಬಿಟ್ಟು ಬಂದಿರೋ ದಾರಿನ, ಆ ದಾರಿ ನಾವು ಹುಡುಕ್ಬೇಕಷ್ಟೇ.
ಹ್ಮ್ ಯಾಕೆ ಇಂಜಿನಿಯರ್ ಓದಿರೋರೆಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರೆ?
ಯಾಕೆ ಬರಬಾರ್ದು?
ಅದು ಯಾಕೆ ಬರಬಾರ್ದಲ್ಲ? ಅಷ್ಟೊಂದು ಕಷ್ಟಪಟ್ಟು ಓದಿರ್ತೀರ, ಅಷ್ಟೊಂದೆಲ್ಲ ಒಂದಷ್ಟು ಏನೇನೋ ಎಲ್ಲ ಒಂದು ಆಗಿರುತ್ತೆ.
ಇಲ್ಲ,
ಅದೆಲ್ಲ ಆದ್ಮೇಲೆ ಕೆಲವರು ಇಂಜಿನಿಯರ್ ಆರಾಮಾಗಿ ಇದ್ಬಿಡೋಣಪ್ಪ, ಒಳ್ಳೆ IT ಗಿಟಿ ಅನ್ಕೊಂಡಿರ್ತಾರೆ.
ಇರತ್ತೆ, ಎಲ್ರ ಮೈಂಡಲ್ಲೂ ಅದೇ ಇರೋದು. ಅದನ್ನ ಸಿ, ಎಲ್ರೂ ಅದೇ ಹೇಳೋದು, ಇಂಜಿನಿಯರಿಂಗ್ ಆದ್ಮೇಲೆ ಯಾಕೆ ಕೈ ತುಂಬ ತಗೊಳ್ಳೋ ಸಂಬಳನ ಬಿಟ್ಬಿಟ್ಟು ಇಲ್ಲಿಗೆ ಬರ್ತೀರಾ, ಇಲ್ಲಿ ಏನಕ್ಕೆ ಬೇಕು ನಿಮ್ಗೆ? ಸಿ, ಇದು ಒಂದ್ ಕೆಲ್ಸನೇ, ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ಇದೇನಿದು, ಇದು ಆಟ ಅನ್ಕೊಂಡಿದಾರಾ? ನೋ, ಇದು ಲೈಫೇ, ಇದು ಕೆಲ್ಸನೇ, ಇದು ದುಡಿತಾ ಇದಾರೆ. ಇಲ್ಲೆಲ್ಲ ನಾವೆಲ್ಲ ಯಾರಿರೋದು? ಅವ್ರವ್ರ ಫ್ಯಾಮಿಲಿಗೋಸ್ಕರ ನಾವು ಮಾಡ್ತಿರೋದಲ್ವಾ? ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡು ನಾವು ಒಂದು ಲೆವೆಲ್ಗೆ ಬೆಳಿಬೇಕು. ಈಗ ಎಲ್ಲ IT ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಮತ್ತೊಬ್ರಾಗಿರ್ಬೋದು, ಎಲ್ಲ ಅವ್ರ ಫ್ಯಾಮಿಲಿಗೆ ಮಾಡ್ತಿರೋ, ಅವ್ರಿಗೆ ಮಾಡ್ತಿರೋದು. ಇದು ಮಾತ್ರ ಸಪ್ರೇಟ್ ಅಲ್ಲ, ಇದು ಜನದ ಮೈಂಡ್ಗೆ ಹೊಟ್ಟೋಗಿದೆ.
ಸೊ ಕಂಪೇರ್ಡ್ ಏನು ಅಂತಂದ್ರೆ ಅಲ್ಲಿ ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಇಲ್ಲಿ ಸ್ವಲ್ಪ ದುಡ್ಡು ನೋಡ್ಬೇಕು ಅಂತಂದ್ರೆ ತುಂಬಾ ದಿನ ಕಷ್ಟ ಪಡ್ಬೇಕು, ಸೈಕಲ್ ಹೊಡಿಬೇಕು, ಅವಕಾಶಗಳಿಗೆ ಕೇಳ್ಕೊಂಡು ಹೋಗ್ಬೇಕು.
ಎಕ್ಸಾಕ್ಟ್ಲಿ, ಹೌದು ಹೌದು, ಯಾ ಹೌದು, ಅದಿದ್ದೇ ಇರುತ್ತೆ ಅದು. ಸಿ, ಪ್ರಿಪೇರ್ ಆಗಿ ಬನ್ನಿ.
ಹ್ಮ್
ನಾ ಹೇಳ್ತಿರೋದು, ನೀವು ಇಂಜಿನಿಯರ್ ಆಗಿ, ಇಂಜಿನಿಯರ್ ಆಗದೆ ಇರಿ, ಇನ್ನೊಂದಾಗಿ ಮತ್ತೊಂದಾಗಿ, ಇಲ್ಲಿ ಫಿಲಮ್ ಫೀಲ್ಡ್ಗೆ ಬರ್ತೀನಿ, ಇಲ್ಲೊಂದು ಮಾಡ್ತೀನಿ ಅಂದ್ರೆ ಒಂದು ಏಮ್ ಇಟ್ಕೊಂಡು ಬಂದ್ಬಿಡಿ. ಇಷ್ಟು ವರ್ಷ ನಾನು ಕಷ್ಟ ಪಡ್ಲೇಬೇಕು, ಆಗಿದ್ದಾಗ್ಲಿ, ಏನ್ ಹರ್ಡಲ್ಸ್ ಬಂದ್ರು ನಾವು ಫೇಸ್ ಮಾಡೋಣ, ಅಷ್ಟೇ ಸಿಂಪಲ್ ಅಲ್ವಾ?
ಹ್ಮ್ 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 ಕಾಯ್ಬೇಕು.
ಆಗತ್ತೆ, ಯಾಕಾಗಲ್ಲ? ನಮ್ಮ ಮುಂದೆನೆ ಎಷ್ಟು ಜನ ಇದ್ದಾರೆ.
ಇನ್ನ Prakruthi ಸೀರಿಯಲ್ಗಳ ಮೂಲಕ ಒಂದಷ್ಟು ಎಂಟರ್ಟೈನ್ ಮಾಡಿದಂಥವ್ರು.
ಹೌದು.
ಸೊ ಈಗ ಫಸ್ಟ್ ಸಿನಿಮಾ, ಈಗ ಸೀರಿಯಲ್ ಅಂತ ಬಂದಾಗ ಸೀರಿಯಲ್ ಅಲ್ಲಿ ಜನ ನಮ್ಮನ್ನು ಒಪ್ಕೊಂಡಾಗ ಒಂದಿರುತ್ತೆ, ಓಕೆ ಒಂದು ಸಿನಿಮಾ ಅವಕಾಶ ಬಂದ್ರೆ ಓಕೆ ಒಂದು ಚಾನ್ಸ್ ತಗೋಣ, ಸಿನಿಮಾ ಮಾಡೋಣ, ಸೊ ಯಾವುದೇ ಆರ್ಟಿಸ್ಟ್ ಇಲ್ಲಿಂದ ಬರ್ತಾ ಇದೆ ಅಂದ್ರೆ ಪ್ರತಿಯೊಂದು ಸ್ಟೇಜ್ ನಾನು ಹತ್ತಲೇಬೇಕು ಅಂತ ಒಂದು ಆಸೆ ಇದ್ದೇ ಇರುತ್ತೆ. ಸಿನಿಮಾ ಅಂತ ಬಂದಾಗ ಯಾವ ತರ ಪಾತ್ರ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದೇನಾದ್ರೂ ಇದೆಯಾ ಫಸ್ಟ್ ಈ ಪಾತ್ರ ಸಿಗೋಕ್ಕಿಂತ ಮುಂಚೆ?
ಹಾ, ನಾನು ಸೀರಿಯಲ್ಸ್ ಮಾಡ್ತಿದ್ದಾಗಲೇ ಸುಮಾರು ಆಫರ್ಗಳು ಬಂದಿತ್ತು ಸಿನಿಮಾದು. But I think I was looking for something, ಆ ಒಂದು ಕ್ಯಾರೆಕ್ಟರಿಂದ ಸ್ಟೋರಿ ಚೇಂಜ್ ಆಗಬೇಕು, ಆ ಒಂದು ಕ್ಯಾರೆಕ್ಟರ್ ಇಲ್ದೇನೆ ಸ್ಟೋರಿ ಮುಂದುವರಿಯಕ್ ಆಗೋದೇ ಇಲ್ಲ ಅಂಥ ಒಂದು ಕ್ಯಾರೆಕ್ಟರ್ನ ನಾನು ಹುಡುಕ್ತಿದ್ದೆ. ಸೊ ಯಾವ್ದು ಬಂದರೂ ಕೂಡ ಯೂಸ್ ಟು ಸಿ ಅದರಲ್ಲಿ ಎಷ್ಟು ಇಂಪ್ಯಾಕ್ಟ್ ಸಿಗುತ್ತೆ ಆ ಸ್ಟೋರಿಗೆ ಅಂತ. ನಾನು ಹೇಳ್ದಂಗೆ this was such a character. ನನಗೆ ನೋ ಅನ್ನೋಕ್ಕೆ ಕಾರಣಗಳೇ ಇರಲಿಲ್ಲ. ನಾನು ಅದು I think ನಾವಿಬ್ರು ಫಸ್ಟ್ ಮೀಟ್ ಆದಾಗ ಇವ್ರನ್ನ ತುಂಬಾ ಗ್ರಿಲ್ ಮಾಡಿದೀನಿ, ನಂಗೆ ಈ ಉತ್ತರ ಬೇಕು, ನನಗೆ ಈ ಆನ್ಸರ್ ಬೇಕು, ನನಗೆ ನೀವು ಈ ಪಾಯಿಂಟನ್ನು ಹೇಳಿಲ್ಲ ಅಂತ. ಸೊ ಕತೆ ಯಾರು ಆಗ್ಲಿ ಆ್ಯಂಡ್ ನನ್ನ ಪಾತ್ರ ಎರಡಕ್ಕೂ ನಾನು ತುಂಬಾ ಕ್ವೆಶನ್ಸ್ ಕೇಳಿ ಆಮೇಲೆ ಡಿಸೈಡ್ ಮಾಡಿದ್ದು. I feel I should do something where ಆ ಕಥೆಗೆ ಇವಳು ಇಲ್ಲದೆ ಹೋದ್ರೆ ಕಥೆ ಮುಂದುವರಿಯಲ್ಲ ಅನ್ನುವಂಥ ಪಾತ್ರ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಇಂಪ್ಯಾಕ್ಟ್ ಮ್ಯಾಟರ್ಸ್.
ಸರ್, ತುಂಬಾ ಗ್ರಿಲ್ ಮಾಡಿದಾಗ ಹೆಂಗ್ ಅನಿಸ್ತು? ಬೇರೆಯವ್ರನ್ನ ಹಾಕೋಣ ಅಂತ ಅನಿಸ್ತು?
ಇಲ್ಲ, ಏನಿಲ್ಲ. ಇದು ಸುಮಾರು ಜನ ಕೇಳಿದ್ರು. ಸಿ, ಕತೆ ಹೇಳಿದಾಗ ಸುಮಾರು, ಯಾಕೆಂದ್ರೆ ನಂದು first half linear, second half non linear ಹೋಗುತ್ತೆ ಸಿನಿಮಾ.
ಹ್ಮ್ ಹ್ಮ್
ಸೊ ಕತೆ ಹೇಳಿದ ತಕ್ಷಣನೇ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ.
ಹ್ಮ್ ಹ್ಮ್
ಸೊ ಯಾಕಂದ್ರೆ ನಾನು ಸ್ಕ್ರೀನ್ ಪ್ಲೇ ತೊಗೊಂಡೋಗೋ ರೀತಿನೇ ಬೇರೆ ಇದೆ.
ಹ್ಮ್.
ಸೊ ಹಾಗಾಗಿ ಇದ್ಯಾಕೆ ಅದು, ಅದ್ಯಾಕೆ ಇದು ಅಂತ ಕ್ವಶನ್ಸ್ ಎಲ್ಲರೂ ಕೇಳ್ತಾರೆ. ಅದಕ್ಕೆ ಉತ್ತರ ನನ್ನ ಹತ್ರ ಆಲ್ರೆಡಿ ಇತ್ತು.
ಓಕೆ, ಸೊ ಹಂಗಾಗಿ ಒಂದಷ್ಟು ಪ್ರಶ್ನೆ ಮಾಡಿದ್ದಾರೆ.
<laughs> ನಂಗೇನು ಈಸಿ. ಸಿ, ಅದೇ ಹೇಳ್ತಿದ್ದೀನಲ್ಲ, 13 ವರ್ಷ ನಾನು ಇದು ಪ್ರಿಪೇರ್ ಆಗದೆ ಬಂದಿಲ್ಲ ಇದಕ್ಕೆ. ಎಲ್ಲ ರೆಡಿಯಾಗೇ ಇದೆ. ಇದು ಹೋಮ್ ವರ್ಕ್ ಆಗಿದೆ. 13 ವರ್ಷ ಹೋಮ್ ವರ್ಕ್ ಅಷ್ಟೇ ಇದು.
ಈಗ ನೀವು ಸೀರಿಯಲ್ ಮೂಲಕ ಬಂದಾಗ ನಾನು ಒಂದಷ್ಟು ಸೀರಿಯಲ್ ಇಂದ ಸಿನಿಮಾದವ್ರು ಬಂದವ್ರಿಗೆಲ್ಲ ಒಂದಷ್ಟು ಪ್ರಶ್ನೆಗಳು ಮಾಡೇ ಮಾಡ್ತೇನೆ. Because ನಾನು ಕೇಳಿರುವಂಥ ಒಂದಷ್ಟು ಕಮೆಂಟ್ಗಳನ್ನ ಪ್ರಶ್ನೆ ಮಾಡುವಂಥದ್ದು. ಕೆಲವೊಂದು ಸೀರಿಯಲ್ ಫೇಸು ಸಿನಿಮಾದಲ್ಲಿ ವರ್ಕ್ ಆಗಲ್ಲ, ಆಮೇಲೆ ಸೀರಿಯಲ್ ಇಂದ ಸಿನಿಮಾಗೆ ಬಂದು ಸಿನಿಮಾ ವರ್ಕ್ ಆಗದೆ ಮತ್ತೆ ಸೀರಿಯಲ್ಗೆ ಹೋಗಿರೋ ಒಂದಷ್ಟು ಫೇಸ್ಗಳನ್ನ ನಾವು ನೋಡಿದ್ದೀವಿ. ಸೊ ನಿಮಗೆ ಹೆಂಗ್ ಅನ್ಸುತ್ತೆ ಈ ತರ ಒಂದಷ್ಟು ಕಮೆಂಟ್ಗಳು?
I am feeling positive ನಾವು, ಯಾಕಂದ್ರೆ ನಾನು ಸೀರಿಯಲ್ ಅಲ್ಲಿ ಏನು ಹುಡುಕ್ತಿದ್ನೋ ಅದು ನನಗಲ್ಲಿ ಸಿಗ್ಲೇ ಇಲ್ಲ.
ಹ್ಮ್ ಹ್ಮ್
ಸೊ ನನಗೆ ಸಿನಿಮಾದಲ್ಲಿ ಅದು ಟಕ್ ಅಂತ ಸಿಕ್ತು.
ಹ್ಮ್
So I think maybe I was meant for this ಅಂತ. ಯಾಕಂದ್ರೆ ನಾನು I think ಒಂದು 8 ವರ್ಷ ಸೀರಿಯಲ್ಸ್ ಮಾಡಿ ಬಂದವಳು, ಬಟ್ ಯಾವತ್ತೂ ನನಗೆ ಅದರಲ್ಲಿ ಮೇನ್ ಲೀಡ್ ಕ್ಯಾರೆಕ್ಟರ್ ಅನ್ನೋದೊಂದಿರುತ್ತಲ್ಲ, ಅದು ಸಿಕ್ಕಿಲ್ಲ. ಆ್ಯಂಡ್ ನಾನು ಪ್ರಶ್ನೆ ಮಾಡ್ತಿದ್ದೆ, ಯಾಕೆ ನಾನು ಆ್ಯಕ್ಟಿಂಗ್ ಬರಲ್ವಾ ಅಥವಾ ನನ್ನ ಲುಕ್ಸ್ ಚೆನ್ನಾಗಿಲ್ವಾ, ಯಾವ ಕಾರಣ, what is the drawback, ನನಗೆ ನಾನು ಎನ್ವಿಷನ್ ಮಾಡ್ತಿರೋ ಪಾತ್ರ ನನಗೆ ಯಾಕೆ ಸಿಕ್ತಿಲ್ಲ ಅಂತ. ಅಲ್ಲಿ ನಾನು ಕೇಳ್ತಿದ್ದಿದ್ದು ಇಷ್ಟೇ, ತುಂಬ ಬೆಳ್ಳಕ್ಕಿದ್ಯಾ, you are too good looking to play a villager, ಇದೆಲ್ಲ ಕೇಳಿ ನಾನು ಎಲ್ಲಿ ಹೋಗ್ಲಿ?
ಹ್ಮ್.
ಬಟ್ ನಾನು ಅದೇ ಸಿನಿಮಾ ಇಂಡಸ್ಟ್ರಿ ಕಾಲಿಟ್ಟ ತಕ್ಷಣ ನನಗೆ ಬರ್ತಿರೋದೆಲ್ಲ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್, ವೆರಿ ಅವಳನ್ನ ಸೈಡಲ್ಲಿ ಇಟ್ಟು ಕಥೆ ಮುಂದುವರಿಯಕ್ ಆಗೋದೇ ಇಲ್ಲ ಅಂತ ಕ್ಯಾರೆಕ್ಟರ್ಸ್ ಇಲ್ಲಿ ಸಿಗ್ತಿದೆ. ಸೊ ಮೇ ಬಿ I felt ನಾನು ಆ ಕ್ಯಾಟಗರಿಗೆ ಬರ್ಬೋದೇನೋ, who might click here ಅಂತ.
So far it's looking good. ನಾನು ಅನ್ಕೊಂಡಂಗೆ ಪಾತ್ರಗಳು ಬರ್ತಿದೆ, ಜನ ಇಷ್ಟಪಡ್ತಾರೆ ಅನ್ಕೊಂಡಿದೀನಿ. ಮೊದಲು ನನಗೆ ನೆಗೆಟಿವ್ ಕ್ಯಾರೆಕ್ಟರ್ಸ್ ಕೊಡಕ್ ಶುರು ಮಾಡಿದ್ರು. ಬೆಳ್ಳಕ್ಕಿದ್ಯಾ, ಆಟಿಟ್ಯೂಡ್ ಇರೋ ನೆಗೆಟಿವ್. ನನಗೆ ಯಾವ ಮೂಲೆಯಿಂದನೂ ಆಟಿಟ್ಯೂಡ್ ಇಲ್ಲ, ನಂಗೆ ಬೇಡ ಇಂಥ ಕ್ಯಾರೆಕ್ಟರ್ಸ್ ಅಂತ. But here I'm getting extremely positive, lovely characters. ಅವಳು ನೋಡಿದ ತಕ್ಷಣ ಇಷ್ಟ ಆಗೋಗ್ಬೇಕು, ಆ ಥರ ಕ್ಯಾರೆಕ್ಟರ್ಸ್ ನಂಗೆ ಇಲ್ಲಿ ಸಿಗ್ತಿರೋವಾಗ ಖುಷಿ ಆಗ್ತಿದೆ. Finally I am getting what I was hoping for ಅಂತ.
ಯಾಕೆ ಇಷ್ಟು ಬೆಳಗಿದ್ದೀರಾ?
ಲೈಟಿಂಗ್ ಎಲ್ಲ ನೀವು ಚೇಂಜ್ ಮಾಡಿ ಫಸ್ಟ್.
ಏ, ಲೈಟ್ ಏನೇ ಇದ್ರು ಅದು ಹಂಗೆ. ನೀವು ಫಸ್ಟ್ ಬರ್ತಿದ್ದಂಗೆ ನಾನು ಅದೇ ಕೇಳೋಣ ಅನ್ಕೊಂಡೆ. ಆಮೇಲೆ ಯಾಕೆ ಫಸ್ಟ್ ಕ್ವಶನ್ ಅದು ಕೇಳಿ ಸುಮ್ಮನೆ ಯಾಕೆ ಬೈಸ್ಕೊಳ್ಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ.
ನಂಗೆ ಡೈರೆಕ್ಟರ್ ಇಂದ ಒಂದು ಡೈರೆಕ್ಷನ್ ಬಂದಿದೆ, ಮೇಕಪ್ ಹಚ್ಚಬೇಡಿ, ಹಂಗೆ ಬನ್ನಿ ಅಂತ.
ಏನಂತ?
ಮೇಕಪ್ ಏನು ಬೇಕಾಗೇ ಇರಲಿಲ್ಲ ಅವಳಿಗೆ.
ಅಲ್ಲ, ಅವ್ರು ಹಂಗೆ.
ನಂಗೆ ಈಸಿ ಅನಿಸ್ತು. ಸಿನಿಮಾದಲ್ಲೂ ಅಷ್ಟೇ, ಅಲ್ಲೇ ಪೋಸ್ಟರಲ್ಲಿ ನೋಡೋದು ಗೊತ್ತಾಗುತ್ತೆ.
ಏನು ನೀವು
ಬರೀ ಹಾಲು ಕುಡಿತೀನಿ, ಅದು ಬೇಡ, ಬರೀ ಅನ್ನ ತಿಂತೀನಿ,
ಬರೀ ವೈಟ್ ವೈಟ್ ಆಗಿರೋದು ಇದು ಮಾಡೋದು?
ಹಪ್ಪಳ ತಿಂತೀನಿ, ಇನ್ನೊಂದು ಚಿರೋಟಿ ತಿಂತೀನಿ. ಏನಾರು ಮಿಸ್ ಮಾಡಿದ್ನಾ?
Chicken, non veg.
ಅದೆಲ್ಲ ಬ್ರೌನ್ ಅಲ್ವಾ? ಬ್ರೌನ್ ಅಲ್ವಾ? ಬರೀ ವೈಟ್ ಮಾತ್ರ ತಿನ್ಬೇಕು.
ಓ, ತಿನ್ಬಿಟ್ರೆ ಬ್ರೌನ್ ಆಗ್ಬಿಡ್ತು. ಸರಿ ಸರಿ, ಮುದ್ದೆ ಮುದ್ದೆ ಯಾಕೆ ಬ್ಲ್ಯಾಕ್ ಆಗ್ಬಿಡ್ತಾರೆ?
ಆಗಲ್ಲ ಆಗಲ್ಲ, ಮುದ್ದೆ ತಿಂದ್ರೆ ಕಪ್ಪಗಾಗ್ಬಿಡ್ತಾರೆ. ಯಾರು ಇದನ್ನ ನಂಬಿಡ್ಬೇಡಿ ನೋಡಿ. ನಾನು ವೆಜಿಟೇರಿಯನು, ಎಲ್ಲ ತಿಂತೀನಿ ವೆಜಿಟೇರಿಯನ್ ಅಲ್ಲಿ.
ವೆಜಿಟೇರಿಯನ್ ಎಲ್ಲ ತಿಂತೀರ?
ಎಸ್, ತಿಂಡಿ ಪೋತಿ ಕ್ಯಾಟಗರಿಗೆ ಬರ್ತೀನಿ.
ಓಕೆ.
ಸೊ ನೋ ಅನ್ನೋ ಮಾತೇ ಇಲ್ಲ, ಎನಿಥಿಂಗ್ ವೆಜ್ I have.
ಎಲ್ಲ ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಅನ್ನೋದು ಬಹಳನೇ ಮುಖ್ಯ ಆಗ್ತಾ ಇದೆ. ಈಗ ನೀವು ಏನೇ ಕೊಟ್ರು ಏನು ಕಂಟೆಂಟ್ ಇದೆ, ನೀವು ಟೆಕ್ನಿಕಲಿ ಸಖತ್ತಾಗಿ ಮಾಡ್ಬೋದು ಸಿನಿಮಾನ, ಬಟ್ ಮೇನ್ಲಿ ಕಂಟೆಂಟ್. ಈಗ ಟೆಕ್ನಿಕಲಿ ಬಂದಂಥ ಒಂದಷ್ಟು ಸಿನಿಮಾಗಳು ಇದರಲ್ಲಿ ಏನಿಲ್ಲ, ಬರೀ ಟೆಕ್ನಿಕಲಿ ಚೆನ್ನಾಗಿದೆ, ಕಥೆ ಇಲ್ಲ, ಕಥೆಲಿ ದಮ್ಮಿಲ್ಲ ಅಂತ ಒಂದಷ್ಟು ಜನ ರಿಜೆಕ್ಟ್ ಮಾಡಿರೋದಿದೆ. ಕೆಲವೊಂದು ಕಮ್ಮಿ ಬಜೆಟ್ನಲ್ಲಿ ಒಳ್ಳೆ ಕಂಟೆಂಟ್ನ ತಂದು ಜನಕ್ಕೆ ಎಂಟರ್ಟೈನ್ ಮಾಡಿದ್ದೆಲ್ಲ ಇದೆ.
ಕರೆಕ್ಟ್.
ಸೊ ಹಂಗಿದ್ದಾಗ ಇದು ಆಸ್ಟಿನ್ ಅಂತ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಏನು ಕಂಟೆಂಟ್? ಈಗ ನೀವು ಹೇಳಿದ್ರಿ ಮಹಾನ್ ಮೌನ ಆಗೋಗುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಥಿಯೇಟರ್ ನಾನಾಗ್ಲಿ ಯಾರೇ ಆಡಿಯನ್ಸ್ ಆಗಲಿ, ನನಗೆ ಪ್ರತಿಯೊಂದು ಸಲ ಎಂಟರ್ಟೈನ್ಮೆಂಟ್ ಬೇಕು ಅಂತ ನಾನು ಬಯಸ್ತೀನಿ. ಥಿಯೇಟರ್ ಕೂತ್ಕೊಂಡು ನಾನು ನೋಡಿರ್ಬೇಕಾದ್ರೆ ನನಗೇನೋ ಒಂದು ವಾವ್ ಅನ್ನೋ ಫೀಲ್ ಆಗಬೇಕು. ಮಹಾನ್ ಮೌನ ಅಂತ ಆಗ್ಬಿಟ್ಟಾಗ ಹೆಂಗೆ ಆ ಒಂದು ಸೈಲೆನ್ಸೇ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ತೀರಾ ಸಿನಿಮಾದಲ್ಲಿ ಅಂತ?
ಯಾ, ಮೌನ ಅನ್ನೋದು ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ನೀವು ಥಿಯೇಟ್ರಿಗೆ ಬಂದು ಕೂತ್ರೆ ಸ್ಟಾರ್ಟಿಂಗಿಂದ ಎಂಡ್ ತನಕ ನಿಮ್ಗೆ ಆ ಟ್ವಿಸ್ಟ್ ಆ್ಯಂಡ್ ಟರ್ನ್ಸು, ಆ ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ಫ್ಯಾಮಿಲಿ ಡ್ರಾಮಾ, ಎಲ್ಲಿ ರೊಮ್ಯಾನ್ಸು, ಎಲ್ಲಿ ಥ್ರಿಲ್ಲರು, ಎಲ್ಲಿ ಸಸ್ಪೆನ್ಸು, ಅದೆಲ್ಲ ನಿಮ್ಗೆ ಅಲ್ಲಿ ಸಿಗತ್ತೆ. ಎಲ್ಲೂ ನಿಮ್ಗೆ ಮೋಸ ಆಗೋ ಸೀನೇ ಇಲ್ಲ. ಬಟ್ ಮೌನದ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ, because ನೀವು ನೋಡಿದ್ರೇನೆ ಅರ್ಥವಾಗುತ್ತೆ. ಯಾಕಂದ್ರೆ ನಾನು ಇಲ್ಲಿ ಹೇಳಕ್ ಆಗಲ್ಲ ಅದನ್ನ.
ಹ್ಮ್ ಹ್ಮ್ ಯಾರು ಇನ್ಸ್ಪೈರ್ ನಿಮ್ಗೆ ಡೈರೆಕ್ಷನ್ಗೆ?
ಸಿ, ಇನ್ಸ್ಪೈರ್ ಆಬ್ವಿಯಸ್ಲಿ ಉಪ್ಪಿ ಸರ್ ಇರ್ತಾರೆ, ಆಯ್ತಾ?
ಎಲ್ಲರೂ ಉಪೇಂದ್ರ ಸರ್ನೇ ತಗೋತಾರಲ್ಲ ಇನ್ಸ್ಪೈರ್ ಆಗಿ.
ಸಿ, ಅದೇ ಹೇಳ್ತಿರೋದು ಈಗ ನಾನು, ಅದೇ ಹೇಳಿದ್ದು.
ಯಾವ ಸಿನಿಮಾ ನೋಡಿ ಅವ್ರದ್ದು?
ನಾನಾ ಯಾವ್ದು ನೋಡಿಲ್ಲ ಅಂತ ಕೇಳಿ.
ಅಲ್ಲ ಅಲ್ಲ, ಯಾವ್ದು ನೋಡಿ ಇನ್ಸ್ಪೈರ್ ಆಗಿದ್ದು ಡೈರೆಕ್ಟ್?
ಯಾವ್ದು ನೋಡಿ ಅಂತನಾ? ಸಿ, ಅದ್ ಪರ್ಟಿಕ್ಯುಲರ್ ಆಗಿ ಅಂತ ಏನಿಲ್ಲ. ಸಿ, ಪ್ರತಿಯೊಂದು ಸಿನಿಮಾದಲ್ಲೂ ಫಿನಿಶಿಂಗ್ ಅಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ಆಗಿರ್ಬೋದು, ಇಲ್ಲ ಇಂಟರ್ವಲ್ ಬ್ಲಾಕ್ಸ್ ಆಗಿರ್ಬೋದು, ಆ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೊಡೋ ಕೆಪಾಸಿಟಿ ಇದೆ.
ಹ್ಮ್
ಸೊ ಅದನ್ನೇ ಹೇಳಕ್ ಬಂದೆ ನಾನು. ಈ ನಮ್ಮ ಸಿನಿಮಾದಲ್ಲೂ ಅಷ್ಟೇನೆ, ನೀವು ನೋಡ್ತಾ ಇದ್ರೆ ಎಲ್ಲಿ ನೀವು ಟ್ವಿಸ್ಟ್ ಕೊಡ್ತೀರಾ, ಎಲ್ಲಿ ಸಸ್ಪೆನ್ಸ್ ಆಗಿ ಹೋಗುತ್ತೆ, ಎಲ್ಲಿ ನೀವು ಕ್ಯಾರಿ ಮಾಡ್ತೀರಾ, ಅದನ್ನೇ ಹೇಳಿ. ಲೀನಿಯರ್ ಯಾವಾಗ ಹೋಗುತ್ತೆ, ನಾನ್ ಲೀನಿಯರ್ ಯಾವಾಗ ಆಗುತ್ತೆ. ಸೊ ನೀವು ನೋಡಿದಾಗಲೇ ಗೊತ್ತಾಗೋದು ಹೇಗ್ ಬರುತ್ತೆ. ನೀವು ಕೇಳ್ದಂಗೆ ಅದೇ ಅವ್ರದ್ದೆಲ್ಲ ನೋಡ್ಕೊಂಡು ನಾವು ಬಂದಿರೋದೇ ಅಲ್ವಾ. ಸೊ ಅವ್ರದ್ದು ಎಲ್ಲ ಸಿನಿಮಾಗಳಲ್ಲೂ ಹಾಗೆ ಇರೋದು.
ಹ್ಮ್ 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 ಸೊ ಇಲ್ಲೂ ಒಂದಷ್ಟು ಟ್ವಿಸ್ಟ್ ಟರ್ನ್ಗಳನ್ನ ನೋಡ್ಬೋದು.
ಇದೆ ಇದೆ ಇದೆ, ಸುಮಾರಿದೆ, ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಇದೆ.
ಅದಕ್ಕೆ ಅವ್ರು ಕನ್ಫ್ಯೂಷನ್ ಆಗಿ ಅಷ್ಟೊಂದು ಕ್ವಶನ್ ಮಾಡಿರೋದು ನಿಮಗೆ.
ಬಟ್ ಈಸಿಯಾಗಿ ಅರ್ಥ ಆಗುತ್ತೆ. ಕರೆಕ್ಟಾಗಿ ಕೂತ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ.
ಓಕೆ, ಸೊ ಬಾಲರಾಜ್ ಸರ್ ಬಗ್ಗೆ ನಾನು ನೀವು ಮಾತಾಡೋದಾದ್ರೆ ಗ್ಲಿಮ್ಸ್ ನೋಡ್ಬೇಕಾದ್ರೆ ಯಾಕೆ ಅಷ್ಟೊಂದು ಓಡಿಸಿದ್ದೀರ ಅವ್ರ ಕೈಲಿ? ಪಟ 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 ಅಂತ ಎಲ್ಲರಿಗೂ ಹೊಡಿತಾರೆ.
ಸಿ, ಅದೇ ಹೇಳ್ತಿರೋದು, ಆ ಕ್ಯಾರೆಕ್ಟರ್ ಬೇಕಿತ್ತು. ಆ ಕ್ಯಾರೆಕ್ಟರ್ನ ಮರ್ತ್ ಬಿಟ್ಟಿದ್ದಾರೆ ಜನ.
ಕೋಪಿಷ್ಟವಾದ ಕಾಯ.
ಕೋಪಿಷ್ಟ ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಆ ಮನುಷ್ಯನ ಕ್ಯಾರೆಕ್ಟರ್. ಈಗ ನಾನು ಹೀಗಿದ್ದಾಗೆ ಬಾಲು ಸರ್ ಹಾಗಿದ್ದಾರೆ ಅಷ್ಟೇ, ಡಿಸೋಜಾ ಹಾಗಿದ್ದಾರೆ, ಬೇರೆ ಇನ್ಯಾರು ಅಲ್ಲ.
ಹ್ಮ್ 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 ಹ್ಮ್
His character is D'Souza ಅಂತ.
ಹ್ಮ್
ಸೊ ಆ ಪಾತ್ರ ತಕ್ಕಾಗಿ ಅವರು, ನಾನು ಅವ್ರ ಜೊತೆ ಒಂದು ಮೂವಿ ವರ್ಕ್ ಮಾಡಿದ್ದೆ.
ಹ್ಮ್
ಸೊ ಆವಾಗ್ಲಿಂದಾನೇ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅವಾಗ ನೀನ್ ಫಸ್ಟ್ ಮಾಡು ಇದನ್ನ ಅಂತ ಹೇಳಿದ ತಕ್ಷಣ ಫಸ್ಟ್ ಹೇಳಿದ್ದೆ ಅವ್ರಿದು, ನೀನ್ ಫಸ್ಟ್ ಮಾಡು, ನಾನು ಯಾವುದೇ ಇದ್ರೂ ನಾನು ನಿಂಗೆ ಮಾಡ್ಕೊಡ್ತೀನಿ ಅಂತ.
ಹ್ಮ್
ಹಾಗೇನೆ ಸ್ವಾತಿ ಮೇಡಮು ಅಷ್ಟೇನೆ, ನಾವು ಚಕ್ರವ್ಯೂಹ ಟೈಮಿಂದನೂ ಅಷ್ಟೇನೆ, ನೀವು ಮಾಡಿ ನಾನು ಬರ್ತೀನಿ.
ಹ್ಮ್
ಜಗ್ಗಪ್ಪನೂ ಅಷ್ಟೇ, ಗೊಬ್ಬರನೂ ಅಷ್ಟೇನೆ. ಸೊ ಎಲ್ಲರೂ ನಾನು ಕೆಲಸ ಮಾಡಿದ್ದಕ್ಕೇನೆ ಅವರೆಲ್ಲರೂ ಬಂದು ನನಗೆ ಆ ರೀತಿ ನನಗೆ ಸಪೋರ್ಟ್ ಮಾಡಿರೋದು.
ಹ್ಮ್
ಹುಡುಗಾಟ ಅಲ್ಲ, ಅವ್ರಿಗೆಲ್ಲರಿಗೂ ಸಿಕ್ಕಾಪಟ್ಟೆ thanks ಹೇಳ್ಬೇಕು.
ಅಂದ್ರೆ ಚಕ್ರವ್ಯೂಹ ಅಂದ್ರೆ ಅಪ್ಪು ಸರ್ದು.
ಅಪ್ಪು ಸರ್ದು ಆವಾಗ ಅದ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದೆ ಇದರಲ್ಲಿ.
ಹ್ಮ್ ಹ್ಮ್ ಅವಾಗ ನೀವು ಅಸಿಸ್ಟೆಂಟ್ ಆಗಿ? ಓಕೆ ಓಕೆ, ಹೆಂಗಿತ್ತು?
10 years back I think, yeah, in 2015 15ಅಲ್ಲಿ, 15-16 ಏಪ್ರಿಲಲ್ಲಿ ರಿಲೀಸ್ ಆಗಿದ್ದು.
14, 15 sir? 15, ಹಾಂ ಹಾಂ. ಓಕೆ,
ಸೊ 15ಅಲ್ಲಿ ನಾವು ವರ್ಕ್ ಮಾಡಿದ್ವಿ ಅಪ್ಪು ಸರ್ ಜೊತೆ. 1.5 ಇಯರ್ ಇದ್ವಿ.
ಹೆಂಗಿತ್ತು ಅವ್ರ ಜೊತೆ ಕೆಲಸ?
ಓ, ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಸುಮಾರು ವಿಷಯಗಳು ಕಲ್ತ್ವಿ. ಇವತ್ತು ನಾನು ಈ ಸಿನಿಮಾ ಮಾಡೋ ಕಾರಣನೂ ಅದೇನೆ ಅನ್ಕೊಳ್ಳಿ. ಯಾಕಂದ್ರೆ ಆ ಡಿಸಿಪ್ಲಿನ್ ಇದೆ, ಆ ಹೋಮ್ವರ್ಕ್ ಇದೆ. ನಾನು ಹೇಳಿದ್ನಲ್ಲ, ಹೋಮ್ವರ್ಕ್ ಹೇಗಿರಬೇಕು, ಏನು ಮಾಡಬೇಕು, ಸೆಟ್ಟಲ್ಲಿ ಹೇಗಿರಬೇಕು, ಯಾವ ರೀತಿ, ಸಿ ಡೆಡಿಕೇಶನ್ ಹೇಗಿದೆ, ಅದು ಎಲ್ರಿಗೂ ಗೊತ್ತಿದೆ.
ಹ್ಮ್
ನಾನು ತುಂಬ ಹತ್ತಿರದಿಂದ ನೋಡಿರೋದ್ರಿಂದ ಹೇಳಬಲ್ಲೆ.
<laughs> ನೈಸ್.
ಇಲ್ಲ, ಸುಮಾರು ಅವ್ರು ನನ್ನ ಆಲ್ಬಮ್ ಸಾಂಗು ಕೂಡ ನೋಡಿದ್ರು ಆ್ಯಕ್ಚುಲಿ, ಸದ್ದಿಲ್ಲದೆ ಮನಸ್ಸು ಅಂತ. ಸೊ ಅವಾಗ ಇನ್ನೂ PRK start ಆಗಿರಲಿಲ್ಲ.
ಹ್ಮ್ ಹ್ಮ್
It was in 2000 plan ಆಗ್ತಿದೆ ಅಂತ ಹೇಳಿದರು, 17 I guess. ಅವಾಗ ನಾವೊಂದು ಟೀಮ್ ರೆಡಿ ಮಾಡ್ತಿದ್ದೀವಿ, ಅವಾಗ ನೀವೆಲ್ಲಾನು ಬೇಕು ನಮಗೆ, ಹೊಸಬ್ರು ಯಾರ್ಯಾರಿದ್ದಾರೆ ಹೇಳಿ ಅಂತೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅದೊಂದು ಹಂತಕ್ಕೆ ಹೋಗಿತ್ತು.
ಓಕೆ ಓಕೆ,
ಅದು ಅಲ್ಲಿಗೆ ಪಾಸ್ ಆಯ್ತು ಅದು.
ಹಾಂ, ಮೌನವಾಗಿರಿ ಬಿಡಿ ನೀವು,
ನೀವು ಅವ್ರನ್ನ ಮಾತಾಡ್ಸಿ ನಾನು ಏನ್ ಮಾಡ್ಲಿ,
ಸುಮ್ಮನೆ ಕೇಳಿಸ್ಕೊಂಡ ಅಲ್ವಾ ಅಂತ.
ಕತೆ ಕೇಳ್ತಿರೋ ತರ.
ಎಸ್ ಸರ್, ಈಗ ಸೀರಿಯಲ್ ಸಿನಿಮಾ ಅಂತ ಬಂದಾಗ ಕೆಲವರೆಲ್ಲ ಏನ್ ಡಿಫ್ರೆನ್ಸ್ ಅಂತ ಕೇಳ್ತಾರೆ. ಏನಿಲ್ಲ, ಅಲ್ಲೂ ಆಕ್ಟ್ ಮಾಡ್ತಾರೆ, ಇಲ್ಲೂ ಆಕ್ಟ್ ಮಾಡ್ತಾರೆ, ಅಲ್ಲ ಅಲ್ಲೇ ಆಕ್ಟ್ ಮಾಡ್ತಾರೆ, ಇಲ್ಲೇ ಆಕ್ಟ್ ಮಾಡ್ತಾರೆ, ಅಷ್ಟೇ ಆನ್ಸರ್ ಬರೋದು.
ಕೇಳಲೇಬೇಕು ಪ್ರಶ್ನೆನ.
ಏನು ಚಿಕ್ಕ ಸ್ಕ್ರೀನು ದೊಡ್ಡ ಸ್ಕ್ರೀನು ಅನ್ನೋದೊಂದು ಇರುತ್ತೆ. ಸೊ ನಾನು ಕೇಳೋದೇನು ಅಂತಂದ್ರೆ, ಈಗ ಒಂದಷ್ಟು ನಿಮ್ಗೆ ಅಲ್ಲೊಂದು ಫ್ಯಾಮಿಲಿನೇ ಸಿಗುತ್ತೆ, ಒಂದಷ್ಟು ಆರ್ಟಿಸ್ಟ್ಗಳೆಲ್ಲ ಸಿಗ್ತಾ ಹೋಗ್ತಾರೆ. ಆ್ಯಂಡ್ ಕೆಲವು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಕೇಳುವಂಥದ್ದು ಯಾರು ಅಂದ್ರೆ, ಸೀರಿಯಲಲ್ಲಿ ಸಮಥಿಂಗ್ ಏನೋ ಒಂದಷ್ಟು ಕಿರುಕುಳ ಇರುತ್ತೆ, ಹಂಗಿರುತ್ತೆ ಹಿಂಗಿರುತ್ತೆ ಅಂದ್ರೆ ಕೆಲವರು ಬೇಡವೇ ಬೇಡ ಅಂತ ಬಿಟ್ಟು ಹೋಗಿರೋದು ಒಂದಷ್ಟು ನಾವು ನೋಡಿದೀವಿ. ಇನ್ಮೇಲೆ ನನಗೆ ಈ ಫೀಲ್ಡೇ ಬೇಡ ಅಂತ ಹೋಗಿರೋರು ಕೂಡ ನಾವು ನೋಡಿ.
ಕರೆಕ್ಟ್
ನಿಮಗೆ ಆ ಥರದ್ದು ಏನಾದ್ರು ಕೇಳಿದ್ದು, ಕಂಡಿದ್ದು, ಇಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಾದ್ರು ಇದೆಯಾ ಅಂತ?
ಆಗಿದೆ. ಹೇಳ ಬೇಡವಾ ಅಂತ ಯಾರ ಹೆಸರು ತಗೊಂಡು ಯಾಕೆ ಸುಮ್ನೆ ಆಮೇಲೆ.
ಎಸ್ ಆಗಿದೆ ಅಂದ್ರೆ ಹೆಂಗೆ ಏನು ಅಂತ ಅಷ್ಟೆ.
ಓಕೆ, ಸೊ ಒಂದ್ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, there are so many producers shooting days ಆದ್ಮೇಲೆ ಪೇಮೆಂಟ್ ಕೊಡಲ್ಲ.
ಹ್ಮ್
ಇದೊಂದು ನಾನು ಒಬ್ಬೊಬ್ರು ವ್ಯಕ್ತಿ ಹೆಸರು ಹೇಳೋದೇ ಬೇಕಾಗಿಲ್ಲ, because there are so many producers like this.
Hmm
So ನನಗೂ ಈ ತರ ಎಕ್ಸ್ಪೀರಿಯನ್ಸ್ಗಳಾಗಿದೆ. ಅವ್ರು ನಂಗೆ ಫೋನ್ ಎತ್ತಲ್ಲ, ಅಂಡ್ ನಾವೇನ್ ಮಾಡ್ಬೇಕು, ನೆಕ್ಸ್ಟ್ ಟೈಮ್ ಶೂಟಿಂಗ್ ಕರ್ದಾಗ್ಲೇ ನಾವು ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡಿದ್ರೆ ಶೂಟಿಂಗ್ ಬರ್ತೀವಿ ಅಂತ ಹೇಳಿ ಒಂದ್ 3, 4, 1 6 months payment ಎಲ್ಲ ಹಾಕಿಸ್ಕೊಳ್ಬೇಕು.
ಓಕೆ.
ಅದ್ ಪರದಾಟ ಅನ್ಸುತ್ತಲ್ವಾ ಯಾರಿಗಾರು. ಇವಾಗ ನಾವು ಬೇರೆ ಯಾವ್ದಾದ್ರು ಪ್ರೊಫೆಷನಲ್ ಇದ್ದಿದ್ರೆ ಮಂತ್ಲಿ ಮಂತ್ಲಿ ಬಂದ್ಬಿಡೋದು, ಯಾರ ಜೊತೆನೂ ಹೊಡೆದಾಡ್ಬೇಕಾಗಿಲ್ಲ.
ಹ್ಮ್
ಇದೊಂದು. ಆಮೇಲೆ ಅದ್ರ ಮೇಲೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಬರ್ದೇ ಹೋದ್ರೆ.
ಓ
ಗುರು ನೀವೇ ಪೇಮೆಂಟ್ ಕ್ಲಿಯರ್ ಮಾಡಿಲ್ಲ, ನನ್ ಮೇಲೆ ಏನ್ ಪೊಲೀಸ್ ಕಂಪ್ಲೇಂಟ್ ಹಾಕ್ತೀರಾ? ಸೊ ಇದೆಲ್ಲ I don't think most people want to face this. ಅವ್ರಿಗೆ ಇದೆಲ್ಲ ಪ್ರಾಬಬ್ಲಿ ಗೊತ್ತಿರಲ್ಲ ನಮ್ಮ ಇಂಡಸ್ಟ್ರಿಲಿ ಈ ತರ ನಡೆಯುತ್ತೆ ಅಂತ. ಒಬ್ರು ಪ್ರೊಡ್ಯೂಸರ್ ರಾತ್ರಿ 3 ಗಂಟೆಗೆ ಮನೆ ಹತ್ರ ಬಂದು ಬಾಗ್ಲೆಲ್ಲ ಬಡ್ದು, ನಾಳೆ ಶೂಟಿಂಗ್ ಬರ್ದೇ ಹೋದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಇವಳ ಮೇಲೆ. ಯಾವ ಸೈಕೋ 3 ಗಂಟೆ ರಾತ್ರಿಗೆ ಬಂದು ಈ ತರ ಮಾಡ್ತಾರೆ ಹೇಳಿ?
ಪ್ರೊಡ್ಯೂಸರ್.
ಸೀರಿಯಸ್ಲಿ.
ಈ ಇನ್ಸಿಡೆಂಟ್ ಆಗಿದೆ ನಿಮಗೆ?
ಹೌದು. ಇದಾದ್ಮೇಲೆ ಅದೇ ಮಾತುಕತೆ ನಡೀತು ಮನೇಲಿ, ಬಿಟ್ಬಿಡು ನೀನು, ಇದು ಸೇಫ್ ಅಲ್ಲ, ಅವ್ರಿಗೇನಾದ್ರು ರೌಡಿ ಕಾಂಟ್ಯಾಕ್ಟ್ಸ್ ಇದ್ರೆ ನಿನ್ಗೇನ್ ಗೊತ್ತಿರುತ್ತೆ. Because ನಾನು ಅವತ್ ಮನೇಲಿ ಇರ್ಲಿಲ್ಲ, ಅಪ್ಪ ಅಮ್ಮ ಮಾತ್ರ ಇದ್ರು.
ಹ್ಮ್
And for them to torture my parents it's wrong ಅಲ್ವಾ?
ಹ್ಮ್
ನಾನಾದ್ರೂ ಇದ್ದಿದ್ರೆ maybe I am connected to the serial. ನಮ್ಮ ಅಪ್ಪ ಅಮ್ಮಂಗೆ ತಲೆ ಬುಡ ಗೊತ್ತಿಲ್ಲ, ಇವಳು ಯಾವ ಸೀರಿಯಲ್ಗೆ ಯಾವ ಡೇಟು ಎಷ್ಟು ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ, ಯಾಕೆ ಇವಳು ಸೀರಿಯಲ್ಗೆ ಹೋಗ್ತಿಲ್ಲ, it's all wrong ಅವ್ರು ಮಾಡಿದ್ದು.
correct.
ಸೊ ಆವಾಗ ಈ ತರ ಎಲ್ಲ ಘಟನೆಗಳು ನಾನು ಒಬ್ಳಿಗೆ ಅಲ್ಲ, ಸುಮಾರು ಜನಕ್ಕೆ ನಡೆದಿರುತ್ತೆ.
ಹ್ಮ್
ಅವ್ರು ಮೋಸ್ಟ್ಲಿ ಅದ್ರ ಬಗ್ಗೆ ಮಾತಾಡ್ಕೊಳಲ್ಲ.
ಹ್ಮ್
ಅಂಡ್ ನಾನು ಕೇಳಿರೋ ಪ್ರಕಾರ ಆರ್ಟಿಸ್ಟ್ ಜೊತೆ ಮಾತಾಡ್ದಾಗ ಗೊತ್ತಾಗುತ್ತೆ ಈ ಸಹವಾಸ ಬೇಡವೇ ಬೇಡ ಅಂತ ಬಿಟ್ಟು ಹೋಗ್ಬಿಟ್ಟಿರೋರು. ಮೂವಿ ಇಂಡಸ್ಟ್ರಿನಲ್ಲಿ ನನಗೆ ಇಷ್ಟು ನಾನು ಮಾಡಿರೋ ಸಿನಿಮಾಗಳಲ್ಲಿ ಎಂಥ ಬ್ಯಾಡ್ ಎಕ್ಸ್ಪೀರಿಯನ್ಸು ಆಗಿಲ್ಲ ಸೋ ಫಾರ್. ಟಚ್ ವುಡ್, ಎಲ್ಲ ಹೀಗೆ ನಡೀಲಿ. ನನಗೆಲ್ಲ ಏನೋ ಚೆನ್ನಾಗಿ ಕಾಣ್ತಿದೆ ಅನ್ನಿಸ್ತಿದೆ.
Nice nice. And ನೀವು ಹೇಳಿದ್ರಿ ಈಗ ಆ ಪೇಮೆಂಟ್ ಇಲ್ಲ ಹಂಗೆ ಹಿಂಗೆ ಅಂತ.
Good path.
ಸೊ ಈಗ ಬೆಂಗಳೂರು ಅಂತ ಬಂದಾಗ ನಾವು ದುಡಿಯೋಕೆ ಇಲ್ಲಿ ಬಂದಿರ್ತೀವಿ ಬೆಂಗಳೂರು. ಸೊ ಒಂದಷ್ಟು ತಿಂಗಳು ಪೇಮೆಂಟ್ ಇಲ್ಲ, ಒಂದಷ್ಟು ಏನು ಇಲ್ಲ ಅಂತಂದಾಗ ಸೊ ನಮಗೆ ಆದಂತ ಒಂದಷ್ಟು ಖರ್ಚು ವೆಚ್ಚ ಎಲ್ಲ ಇದ್ದೇ ಇರುತ್ತಲ್ಲ.
ಕರೆಕ್ಟ್.
ಖಂಡಿತ.
ಸೊ ನಮ್ದು ಅಂತ ಏನಾದ್ರು ಒಂದು ಮಾಡ್ಕೋಬೇಕಲ್ಲ. ಸೊ ಪೇಮೆಂಟ್ ಎಲ್ಲಿಂದ, ಹೆಂಗೆ ನಿಮ್ಮ ಲೈಫ್ ಲೀಡ್ ಮಾಡೋದು ನೀವು? ಈಗ ಅಪ್ಪ ಅಮ್ಮನ ಹತ್ರನೇ ಕೇಳಬೇಕು.
ಥ್ಯಾಂಕ್ಫುಲಿ ನನಗೆ ನಾನು ಅಪ್ಪ ಅಮ್ಮನ ಜೊತೆ ಇರೋದು, ನನ್ನ ಮದ್ವೆ ಆಗಿಲ್ಲ, ಸೊ ನಂದೇ ಮನೆ, ನಂದೇ ಫೈನಾನ್ಸಸ್ ಅನ್ನೋ ಥರ ನಾನು ಸಪ್ರೇಟ್ ಆಗಿಲ್ಲ.
ಹ್ಮ್
I am with my parents. ನನಗೆ ಒಂದು ಎಜುಕೇಶನಲ್ ಬ್ಯಾಕ್ಗ್ರೌಂಡ್ ಕೂಡ ಇದೆ ಆ್ಯಂಡ್ ನಾನು ಅದ್ರ ಬಲದ ಮೇಲೆ I can always earn. So ಆ ಒಂದು ಯೋಚನೆ ಇಲ್ಲ. And nowadays what is opening up is YouTube Instagram content ಕ್ರಿಯೇಟರ್ಸ್ಗೂ ಕೂಡ ಪೇಮೆಂಟ್ ಸಿಗ್ತಾ ಇದೆ.
ಹ್ಮ್
ಸೊ ಯಾರೂ I think smart ಆಗಿರೋರು ಬರೀ ಸೀರಿಯಲ್ ಮೇಲೆ ನಂಬಕ್ ಹೋಗಲ್ಲ. They always have a backup.
Hmm
Serial ಮೇಲೆ ನಂಬೋದು ತುಂಬಾ ಕಷ್ಟ, ಯಾಕೆಂದ್ರೆ ಸಡನ್ ಆಗಿ ಸೀರಿಯಲ್ ನಿಂತೋದ್ರೆ ಏನ್ ಮಾಡ್ತಾರೆ?
ಹ್ಮ್ ಹ್ಮ್
ಪ್ರೊಡ್ಯೂಸರ್ ಮೇಲೆ ಅಲ್ಲ, ಚಾನಲ್ಲೇ ತೆಗೆದ್ಬಿಟ್ರು ಅನ್ಕೊಳ್ಳಿ, very difficult.
ಹ್ಮ್
So they always have a backup. ನನ್ ಬಂದು the fact that I am not married, living with my parents ಅನ್ನೋದು ನಂದು ಎಜುಕೇಶನಲ್ ಬ್ಯಾಕ್ಗ್ರೌಂಡ್ ಇದೆ, ಅದರಿಂದ ನನಗೆ ಸಿಗುತ್ತೆ. Plus YouTube, Instagram, all of that ad ಸಿಗುತ್ತೆ, ಆ ಥರ.
ಪ್ರಾಜೆಕ್ಟ್ ಆದ್ಮೇಲೆ
ಅದೇ ಈ ಪ್ರಾಜೆಕ್ಟ್ ಮೇಯ್ನ್, ಸಿ ಇದೇ ಮೇಯ್ನ್ ನನಗೆ ಇವಾಗ.
ಹ್ಮ್
ಸೊ ಇದನ್ನ ಜನ ಹೇಗೆ ಸ್ವೀಕಾರ ಮಾಡ್ತಾರೆ, ಆಡಿಯನ್ಸ್ ಹೇಗೆ ತಗೊಳ್ತಾರೆ, ನಮ್ಮ ಇಂಡಸ್ಟ್ರಿಯವ್ರು ಹೇಗೆ ನೋಡ್ತಾರೆ ನಮ್ದನ್ನ.
ಹ್ಮ್
ಸೊ ಅದ ನಂತರ see, I have lineups, projects ಇದೆ, ಬರ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ನಾನು ಹೇಳ್ತೀನಿ,
ಯಾವ ತರ ಜಾನರ್ ನಿಮ್ಗೆ ಮೇನ್ಲಿ? ಎಲ್ಲಾನು ನಾನು ಟಚ್ ಮಾಡ್ತೀನಿ ಅಂತ ಇಲ್ಲ, ಬರೀ ಇದೇ ತರ?
ಎಲ್ಲ ಮಾಡ್ತೀನಿ, ಎಲ್ಲ ಟಚ್ ಮಾಡ್ತೀನಿ, ಎಲ್ಲ ಬರಿತೀನಿ. ಆಲ್ರೆಡಿ 6 ಲೈನಪ್ಸ್ ಇದೆ ನನ್ನ ಹತ್ರ.
ಹ್ಮ್
ಎಲ್ಲಾನು ಒಂದೇ ಜಾನರ್ ಇಲ್ಲ ನನ್ನ ಹತ್ರ, ಎಲ್ಲ ಲೈನಪ್ಸು ಎಲ್ಲಾನು ರೆಡಿ ವಿತ್ ಸ್ಕ್ರಿಪ್ಟ್ ಇರೋದು 4 ಇದೆ.
ಹ್ಮ್ ಹ್ಮ್
ಇದಾದ್ಮೇಲೆ ರೆಡಿ ಮಾಡೋವಂಥದ್ದು ಎಲ್ಲ ಇದೆ.
ಹ್ಮ್
ಬಟ್ ಏನಂದ್ರೆ ಈ ಸಬ್ಜೆಕ್ಟ್ ಯಾವ ರೀತಿ ತಗೋತಾರೆ, ಈ ಪ್ರಾಜೆಕ್ಟ್ ಯಾವ ರೀತಿ ತಗೊಂಡು ಅಕ್ಸೆಪ್ಟ್ ಮಾಡ್ತಾರೆ, ಅದ ನಂತರ ನೆಕ್ಸ್ಟ್ ನಾನು ಡಿಸೈಡ್ ಮಾಡ್ತೀನಿ ಯಾವ್ದನ್ನ ಹೋಗ್ಬೋದು, ಯಾವ್ದು ಮಾಡ್ಬೋದು ಅನ್ನೋದು.
ನೀವು ತುಂಬಾ ಚೆನ್ನಾಗಿ ಹಾಡಾಡ್ತೀರಂತೆ.
ಯಾರು ಹೇಳಿದ್ದು
ನೀವ್ ಹೇಳಿ.
ಆಡಿ ಆಡಿ.
ಸರ್? ಇಂಥದೆಲ್ಲ ಹೇಳ್ಕೊಡ್ಬೇಡಿ ಸರ್ ಅವ್ರಿಗೆ.
ಏ, ಅವ್ರೇನ್ ಹೇಳ್ಕೊಡ್ಲಿಲ್ಲ, ಅವಾಗ್ಲಿಂದ ಕೂತಿದ್ವಿ ನಾವು
ಏ ನಾನೆಲ್ಲ ಹೇಳಿದ್ದೀನಪ್ಪ,
ಅವ್ರು ಚೆನ್ನಾಗಿ ಹಾಡ್ತಾರೆ ಆಕ್ಚುಲಿ,
ಕೇಳೋಕೆ.
ನಾನಾ?
ಸೆಟ್ಟಲ್ಲೆಲ್ಲ ಹಾಡ್ತಿದ್ರು.
ನಾವು ಡೈರೆಕ್ಟ್ ಮಾಡ್ತೀವಿ ಅಷ್ಟೇ.
ಸರಿ, ಇಬ್ರು ಕೊಲಾಬ್ರೇಷನ್ ಅಲ್ಲ ಅಲ್ಲ, ಇವ್ರದ್ದು ಯಾವ್ದೋ ಒಂದು ಫೇವ್ರೆಟ್ ಸಾಂಗ್ ಇದೆಯಂತೆ ಇವ್ರಿಗೋಸ್ಕರನೇ ಅಂತ.
ಅಯ್ಯಪ್ಪ,
ಈ ಭರವಸೆ ಬೆಳಕಲಿ ನಾವೆಂದಿಗೂ ಸಾಗಲಿ.
ಹಂಗೇಳಬಾರ್ದು, ಹಾಡು ಮೂಲಕ ಬರ್ಲಿ.
ಏ, ತುಂಬಾ ಕಷ್ಟದ ಹಾಡೋದನ್ನ ಹಾಡಲ್ಲ
ಈ ಚಿಕ್ಕ ಒಂದೆರಡು ಲೈನ್ ಹಾಡಿ.
ಸರ್.
ಅಲ್ಲ, ಅಷ್ಟೊಂದು ಪ್ರೀತಿಯಿಂದ
ಏ,
ಕೋರಸ್ ತಾನೇ ಅದು.
ಕೇಳ್ತೀನಿ,
ನಾನು ಇದಕ್ಕೆಲ್ಲ ಒಪ್ಪಿಲ್ಲ ಇವತ್ತು ಹಾಡು ಹೇಳಕ್ಕಲ್ಲ.
ನಾನು ಅಷ್ಟೊಂದು ಪ್ರೀತಿಯಿಂದ ಕೇಳ್ತಿದ್ದೇನೆ.
See, next cinema hero,
ಈಗ ಡಬ್ಬ ತರ ಹಾಡಿದ್ರೆ cut ಮಾಡ್ಬಿಡ್ಬೇಕು.
ಇಲ್ಲಿ ನೋಡಿ ಇಲ್ಲಿ.
next cinema hero.
ಹಿಂಗೆಲ್ಲ ಟಾರ್ಚರ್ ಕೊಟ್ರೆ ಹೀರೋಯಿನ್ಗೆ ಹಾಡು ಹೇಳುವಂತ
ಸಾರಿ, ಟಾರ್ಚರ್ ಪ್ರೀತಿಯಿಂದ ಕೇಳ್ತಿರೋದು, ಹಾಡು ಹಾಡಿ ಮೇಡಮ್ ಅಂತ.
ಏನಿದೆ ಅದೇನ್ ಟಾರ್ಚರ್ ಇಲ್ಲ ಅದು.
ಬೇಡ ನಂಗೆ.
ಇದನ್ ಟಾರ್ಚರ್ ಟಾರ್ಚರ್ ಅಂತ ಏನು ಆಮೇಲೆ ತಪ್ಪ ತಿಳ್ಕೊಂಡ್ಬಿಡ್ತಾರೆ ಆಮೇಲೆ ಜನ.
ಅದನ್ನೇ ಹೆಡ್ಲೈನ್ಸ್ ಹಾಕ್ಬಿಡ್ತಾರೆ.
ಆಮೇಲೆ ಮುಗ್ದೋಯ್ತು. ಏ ಅಪ್ಪಪ್ಪ ಅವ್ರೇನೋ ಚಾನ್ಸ್ ಕೊಡಕ್ ನೋಡ್ತಾರೆ, ಹಿಂಗೆ ಓಡಿಸ್ಬಿಡ್ತಾರೆ, ರೆಡಿ ಸಡಿ ನೀನು ಬೇಡ ಅಂತ. ಒಂದ್ ಎರಡು ಲೈನ್.
ಹಂಗಾದ್ರೆ ಲಿರಿಕ್ಸ್ ಗೊತ್ತಿಲ್ಲ.
ಕೋರಸ್ ಅಷ್ಟೇ.
ಇಲ್ಲ, ನಿಮ್ ಫೇವ್ರೆಟ್ ಸಾಂಗ್
ಈ ಭರವಸೆ ಬೆಳಕಲಿ
ಸರ್, ನೀವು ಸಾಥ್ ಕೊಡಿ ಸರ್, ಅವ್ರು ಹಾಡಾಡ್ತಾರೆ.
ಎಂದಿಗೂ
ನಾವೆಂದಿಗೂ ಸಾಗಲಿ, ಈ ಭರವಸೆ ಬೆಳಕಲಿ ನಾವ್ ಹೀಗೆ ಸಾಗಲಿ.
ಭರವಸೆ ಬೆಳಕಲಿ. ಸರ್, ವಿಶ್ವಿ ಬೈತಾನೆ.
ನಿಮ್ ಫೇವ್ರೆಟ್ ಸಾಂಗ್ ಯಾವುದು?
ಇದೇ ಸಾಂಗು. ಸೊ ನಮ್ಮ ಮ್ಯೂಸಿಕ್ ಡೈರೆಕ್ಟರು ನನ್ನ ಕ್ಯಾರೆಕ್ಟರ್ಗೋಸ್ಕರ ಕಂಪೋಸ್ ಮಾಡಿರೋದು. It's a very beautiful song. Aishwarya Rangarajan ಅವ್ರು ಹಾಡಿರೋದು. ಏನು ನಿಮ್ಗೆ ಒಂದ್ ಮಿಸ್ ಆಗಿರೋ ಪಾಯಿಂಟ್ ಅಂದ್ರೆ, ಈ ಸಿನಿಮಾದು ಮ್ಯೂಸಿಕ್ ಡೈರೆಕ್ಟರ್ ಬಂದು ನಾನು ಅವರು ಕಾಲೇಜ್ ಕ್ಲಾಸ್ಮೇಟ್ಸ್ ಆಗಿದ್ವಿ.
ಓ
ಸೊ ಅವರು ಈ ಸಿನಿಮಾಗೆ ಫಸ್ಟ್ ಸೆಲೆಕ್ಟ್ ಆಗಿದ್ದು, and he had asked him, ಯಾರು ಹೀರೋಯಿನ್ ಗೊತ್ತಿದ್ರೆ ಹೇಳಿ ನಾ ಸಿನಿಮಾಗೆ ಅಂತ. Thank god, ಅವನು ನಾಪಿಸ್ಕೊಂಡು ನನ್ನ ಹೆಸರು ತಗೊಂಡ. ಈ ತರ
ಮ್ಯೂಸಿಕ್ ಡೈರೆಕ್ಟರ್ ರೆಫರ್ ಮಾಡಿರೋದು ಇವ್ರನ್ನ.
ಅದು ಮ್ಯೂಸಿಕ್ ಡೈರೆಕ್ಟ್ ರೆಫರೆನ್ಸ್
ಕಾಲೇಜ್ ಟೈಮಲ್ಲಿ ಇವಳು ಸೀರಿಯಲ್ಸ್ ಅಲ್ಲಿ ಆಕ್ಟ್ ಮಾಡ್ತಿದ್ಲು, ಮೇ ಬಿ ಇನ್ನು ಆಕ್ಟಿಂಗ್ ಅಲ್ಲಿ ಇದ್ದಾಳೇನೋ ಅಂತ ಒಂದು ಹಂಗೆ ಹಾಕಿದ್ರು,
ಸೊ ಅವಾಗಿಂದ ಪರಿಚಯ ಇದ್ರಲ್ಲ, ಸೊ ಹಂಗೆ ನಿಮ್ಮನ್ನೇ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಟೀಮನ್ನು.
ಬರ್ದ್ಬಿಟ್ಟಿದ್ದಾರೆ. ಕ್ಲಾಸಲ್ಲಿ ಬರೀ ನಿದ್ದೆ ಮಾಡ್ತಿದ್ದೆ, ಹೆಂಗ್
ಮೇ ಬಿ.
ಹೌದೌದು, ಅವಾಗಿಂದ ಪರಿಚಯ ಅಲ್ಲ.
ಬರ್ದಿರೋದು?
ತುಂಬ ಚೆನ್ನಾಗಿ ಸಾಂಗ್ಸ್ ಕಂಪೋಸ್ ಆಗಿದೆ.
ಹ್ಮ್ ಹ್ಮ್
3 ಸಾಂಗ್ ಆಲ್ರೆಡಿ MRT ಇದರಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್ ಹ್ಮ್
MRT music YouTube ಚಾನಲಲ್ಲಿದೆ, ಸಖತ್ತಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನು 3 ಇನ್ನು ಸದ್ಯದಲ್ಲಿ ರಿಲೀಸ್ ಮಾಡ್ತೀವಿ. ಸೊ ಒಂದಂತೂ ರೆಡಿ ಇದೆ, ನೆಕ್ಸ್ಟ್ ವೀಕ್ ರಿಲೀಸ್ ಮಾಡ್ತೀವಿ. ಇನ್ನೆರಡು ಆಮೇಲೆ ನೋಡೋಣ, ಈ ಸಿನಿಮಾ ಆದಮೇಲೋ ಅಥವಾ ಸಿನಿಮಾಗೆ ಮುಂಚೆ ನಾವು ಲಿರಿಕಲ್ ಅವರು ಮೇಕಿಂಗ್ ವಿಡಿಯೋನೋ ಬಿಡ್ತೀವಿ. ಬಟ್ ತುಂಬ ಚೆನ್ನಾಗಿ ಬಂದಿದೆ.
ಒಂದಷ್ಟು ಕಾನ್ಫಿಡೆನ್ಸ್ ಮೂಲಕ ಸೆಪ್ಟೆಂಬರ್ 5 ಆಗ್ತಾ ಇದೆ.
ಯಾ, 100%.
ಏನು ನೆಕ್ಸ್ಟು ಸೀರಿಯಲಲ್ಲಿ ನೋಡ್ಬೋದಾ ಇಲ್ಲ ಕಂಟಿನ್ಯೂ ಸಿನಿಮಾನ?
ಕಂಟಿನ್ಯೂ ಸಿನಿಮಾ ತರ ಆಗ್ಲಿ ನಮ್ ಜನನ್ ಕೇಳ್ಕೊಳ್ತೀನಿ.
ಹಾಗೆ.
ನಾನು ಇಲ್ಲೊಂದು ಹೆಜ್ಜೆ ಇಟ್ಟಿದ್ದೀನಿ, ಪ್ಲೀಸ್ ನಿಮ್ ಸಪೋರ್ಟ್ ಇಂದಾನೆ ನಾನು ಮುಂದುವರಿಯಕ್ ಸಾಧ್ಯ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ರು ಬಂದು ನನ್ನ ಸಿನಿಮಾನ ನೋಡಿ ದೊಡ್ಡ ಸೂಪರ್ ಹಿಟ್ ಆಗ್ಲಿ. ಸೊ ಸೆಪ್ಟೆಂಬರ್ 5 ಬಂದು ನಮ್ ಸಿನಿಮಾ ಮತ್ತೆ ನನ್ನ ಮೊದಲನೇ ಸಿನಿಮಾ Austinna Mahaan Mouna ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ರು ಥಿಯೇಟರ್ಸ್ಗೆ ಬಂದು ನೋಡಿ. ನಾವು ಒಂದ್ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಹೇಳ್ಬೋದು ಇದು. ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಅಂಡ್ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ. ಸೊ ಸೆಪ್ಟೆಂಬರ್ 5 ಮರೀದೆ ಥಿಯೇಟರ್ಸ್ಗೆ ಬನ್ನಿ.
ಎಸ್ ಸರ್, ನಿಮ್ಮ ಇನ್ವಿಟೇಷನ್.
ಸರ್, ಏನಿಲ್ಲ, ಜನಕ್ಕೆ ಆಲ್ರೆಡಿ ಒಂದ್ಸರಿ ಹೇಳಿದ್ದೀನಿ, ಈ ಮೂಲಕನೂ ಏನೇ ಹೇಳ್ತೀನಿ, ಸೆಪ್ಟೆಂಬರ್ 5 ಸಿನಿಮಾ ಬರ್ತಾ ಇದೆ. ಸೊ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ಆ ರಿವ್ಯೂಸ್ ಇನ್ನೊಬ್ರಿಗೆ ಕೊಡಿ. ಅದು ಹೇಳಿದ್ರೆ ಒಂದು ವರ್ಡ್ ಆಫ್ ಮೌತ್ ಅಂತ ಹೇಳಿದ ತಕ್ಷಣ ನಮಗೆ ರೀಚ್ ಆಗುತ್ತೆ. ಅದು ಜನಗಳಿಂದ ಮಾತ್ರ ಸಾಧ್ಯ. ನಾವು ಎಷ್ಟು ರೀಚ್ ಮಾಡ್ಬೋದು ಅಷ್ಟು ರೀಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅಲ್ಲಿವರೆಗೂ ತೊಗೊಂಬಂದು ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆ ಏನಿದ್ರು ಆಡಿಯನ್ಸ್ಗೆ ಬಿಟ್ಟಿರ್ತೀವಿ. ಸೊ 5 ಸೆಪ್ಟೆಂಬರ್ ಬನ್ನಿ, ಸೊ ಸಿನಿಮಾ ನೋಡಿ, ನಮ್ಮ ಟೀಮ್ಗೆ ಒಂದು ಪ್ರೋತ್ಸಾಹ ಮಾಡಿ. ಇನ್ನೂ ಹಲವಾರು ಪ್ರಾಜೆಕ್ಟ್ಸ್ ಮಾಡೋದಕ್ಕೆ ಸಾಧ್ಯವಾಗೋದೇ ಈ ರಿವ್ಯೂಸಿಂದ.
Yes, thank you sir. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ And ನಿಮ್ಗೆ ಆಲ್ the best.
Thank you.
ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
Yeah,
And ಸಿನಿಮಾದಲ್ಲಿ ಕಂಟಿನ್ಯೂ ಮಾಡಿ, all the best.
Thank you, thank you.
thank you, thank you, thank you.
Thank you sir. Yes sir, ನೋಡಿದ್ರಲ್ಲ Austinna Mahaan Mouna ಸಿನಿಮಾ ಟೀಮ್ ಮಾತನಾಡಿದ್ದು. ಸೊ ಇದೇ ಸೆಪ್ಟೆಂಬರ್ 5ನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಈ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.